ಉಪವಾಸ ಈಗ ಕೇವಲ ಧಾರ್ಮಿಕ ಆಚರಣೆಯಾಗಿ ಉಳಿದುಕೊಂಡಿಲ್ಲ. ಅದರ ಹಿಂದಿರುವ ವಿಜ್ಞಾನ, ಪ್ರಯೋಜನವನ್ನ ಜನರು ಅರ್ಥ ಮಾಡ್ಕೊಳ್ತಿದ್ದಾರೆ. ಉಪವಾಸ ಮಾಡೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟ ಹಾಗೂ ಕೊಲೆಸ್ಟ್ರಾಲ್ ನಿಯಂತ್ರಣ ಸಾಧ್ಯ. ಉಪವಾಸವನ್ನ ಸರಿಯಾದ ರೀತಿಯಲ್ಲಿ ಮಾಡೋದ್ರಿಂದ ಹಲವು ಪ್ರಯೋಜನಗಳಿವೆ. ಇದರಿಂದ ಆರೋಗ್ಯದಲ್ಲಿ ಆಗೋ ಬದಲಾವಣೆಗಳೇನು, ಉಪವಾಸದ ಪ್ರಯೋಜನಗಳೇನು ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲಿದೆ.
ಉಪವಾಸ ಮಾಡುವುದರಿಂದ ದೇಹದಲ್ಲಾಗುವ ಬದಲಾವಣೆಗಳೇನು? ಉಪವಾಸದ ಹಿಂದಿದೆ ಇಷ್ಟೆಲ್ಲ ಆರೋಗ್ಯ ಪ್ರಯೋಜನ. ಉಪವಾಸವು ಇತ್ತೀಚೆಗೆ ಜನಪ್ರಿಯತೆಯನ್ನ ಪಡೆದುಕೊಳ್ತಿದೆ. ಇದು ಶತಮಾನಗಳಿಂದಲೂ ಕೂಡ ಅನೇಕ ಸಂಸ್ಕೃತಿ ಮತ್ತು ಧರ್ಮಗಳ ಪ್ರಧಾನವಾಗಿದೆ. ಉಪವಾಸವು ಪ್ರಪಂಚದ ಅನೇಕ ಧರ್ಮಗಳ ಭಾಗವೂ ಹೌದು. ಕ್ಯಾಲೋರಿಗಳನ್ನು ಸಂಗ್ರಹಿಸುವುದನ್ನು ತಪ್ಪಿಸಲು, ನಿಮ್ಮ ಉಪವಾಸವನ್ನ ಮುರಿಯಲು ಆರೋಗ್ಯಕರ ಆಹಾರದ ಆಯ್ಕೆಗಳನ್ನು ಇರಿಸಿಕೊಳ್ಳಿ. ಉಪವಾಸದಿಂದ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿಯ ಪ್ರಯೋಜನಗಳಾಗ್ತವೆ ಅನ್ನೋದರ ಕುರಿತ ಮಾಹಿತಿ ಇಲ್ಲಿದೆ. ಉಪವಾಸದ ಆರೋಗ್ಯ ಪ್ರಯೋಜನಗಳಲ್ಲಿ ಮೊದಲಿಗೆ ತೂಕ ಇಳಿಕೆ. ಉಪವಾಸವು ತೂಕ ಇಳಿಸಲು ಸಹಾಯ ಮಾಡುತ್ತೆ. ತೂಕದಲ್ಲಿನ ಗಣನೀಯ ಬದಲಾವಣೆಯ ಹೊರತಾಗಿ ದೇಹದ ಸ್ನಾಯುಗಳಿಗೆ ಹಾನಿಯಾಗದಂತೆ ಉರಿಯೂತ, ಸೊಂಟದ ಗಾತ್ರ ಬದಲಾವಣೆ, ಸೊಂಟದ ಕೊಬ್ಬು ಇಳಿಸೋದು, ಹಾಗೆಯೇ ದೇಹದ ಕೊಬ್ಬು ಕಡಿಮೆಯಾಗೋದನ್ನ ಉಪವಾಸದಿಂದ ನೋಡಬಹುದು. ಉಪವಾಸವು ನಿಮ್ಮ ಮಧುಮೇಹದ ಅಪಾಯವನ್ನ ಕಡಿಮೆ ಮಾಡುತ್ತೆ. ವಾರಕ್ಕೊಮ್ಮೆ ಉಪವಾಸ ಮಾಡೋದು ಮತ್ತು ಆ ದಿನ ಕೇವಲ ನೀರನ್ನ ಸೇವಿಸೋದು ಮಧುಮೇಹದಿಂದ ಬಳಲುತ್ತಿರುವ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತೆ ಅಂತ ಸಂಶೋಧನೆಗಳು ಸಾಬೀತುಪಡಿಸಿವೆ. ಅಷ್ಟೇ ಅಲ್ಲ, ಉಪವಾಸವು ಕೊಲೆಸ್ಟ್ರಾಲ್ ಮಟ್ಟವನ್ನ ಹಾಗೆಯೇ ರಕ್ತದೊತ್ತಡವನ್ನ ಕಡಿಮೆ ಮಾಡಬಲ್ಲದು. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ದೀರ್ಘಾವಧಿಯ ಉಪವಾಸವು ನಿಮ್ಮ ಪ್ರತಿರಕ್ಷಣಾ ವ್ಯವಸ್ಥೆಯನ್ನ ಮರುಶೋಧಿಸಬಹುದು. ದೇಹವು ಸಮಯದ ಅವಧಿಯಲ್ಲಿ ಆಹಾರದ ಹಸಿವಿನಿಂದ ಬಳಲ್ತಾ ಇರುವಾಗ ಶಕ್ತಿಯನ್ನ ಸಂರಕ್ಷಿಸಲು ಇದು ರೋಗ ನಿರೋಧಕ ಕೋಶಗಳನ್ನ ಮರುಬಳಕೆ ಮಾಡುತ್ತೆ. ರೋಗಗಳ ವಿರುದ್ಧ ಹೊಸ ಹೋರಾಟದ ಶಕ್ತಿಯನ್ನ ನಿಮಗೆ ಒದಗಿಸುತ್ತೆ. ದೇಹವು ಉಪವಾಸ ಮಾಡುವಾಗ ಯಾವುದೇ ಪ್ರಯೋಜನಗಳನ್ನ ನೀಡದೆ ಶಕ್ತಿಯನ್ನ ಸೇವಿಸುವ ಯಾವುದನ್ನಾದರೂ ಮತ್ತು ಎಲ್ಲವನ್ನು ಹೊರಹಾಕಲು ಪ್ರಯತ್ನಿಸುತ್ತೆ. ಈ ಕಾರಣದಿಂದಾಗಿ ದೇಹದಲ್ಲಿ ಸಂಗ್ರಹವಾಗಿರುವ ವಿಷವನ್ನ ಹೊರಹಾಕಲಾಗುತ್ತೆ. ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ. ಉಪವಾಸವು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕಾರಣವಾಗುವ ಟ್ರೈಗ್ಲಿಸರೈಡ್ಗಳನ್ನ ಕಡಿಮೆ ಮಾಡುತ್ತೆ. ಟ್ರೈಗ್ಲಿಸರೈಡ್ಗಳು ಕೆಟ್ಟ ಕೊಲೆಸ್ಟ್ರಾಲ್ಗೆ ಕಾರಣವಾಗಿವೆ. ಉಪವಾಸವು ದೇಹದಲ್ಲಿನ ಉತ್ತಮ ಕೊಲೆಸ್ಟ್ರಾಲ್ಗೆ ಹಾನಿ ಮಾಡುವುದಿಲ್ಲ. ಲೆಪ್ಟಿನ್ ಗ್ರಹಿಕೆಯನ್ನ ಹೆಚ್ಚಿಸುತ್ತೆ. ಕೊಬ್ಬಿನ ಅಂಗಾಂಶವು ಅನೇಕ ಹಾರ್ಮೋನುಗಳನ್ನು ಸ್ರವಿಸಲು ಕಾರಣವಾಗಿದೆ. ಅಂತಹ ಒಂದು ಹಾರ್ಮೋನು ಲೆಪ್ಟಿನ್ ಆಗಿದ್ದು, ಇದು ಊಟದ ನಂತರ ನಿಮಗೆ ಹೇಗನ್ಸುತ್ತೆ ಅನ್ನೋದನ್ನು ನಿರ್ಧರಿಸುತ್ತೆ. ಉಪವಾಸವು ತೂಕ ಇಳಿಸಲು ಸಹಾಯ ಮಾಡುತ್ತೆ. ಉರಿಯೂತವನ್ನ ತಡೆಯುತ್ತೆ. ಉಪವಾಸವು ಉರಿಯೂತದ ಸಾಧ್ಯತೆಗಳನ್ನ ಕಡಿಮೆ ಮಾಡಲು ಹಾಗೆಯೇ ಒಟ್ಟಾರೆ ಆರೋಗ್ಯವನ್ನ ಉತ್ತೇಜಿಸಲು ಸಹಾಯ ಮಾಡುತ್ತೆ. ಹೃದಯದ ಆರೋಗ್ಯ.
ಉಪವಾಸವು ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸಲು ಮತ್ತು ಹೃದಯದ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಇನ್ನು ಮೆದುಳಿನ ಕಾರ್ಯವನ್ನ ಹೆಚ್ಚಿಸುತ್ತೆ. ಉಪವಾಸ ಮೆದುಳಿನ ಕಾರ್ಯವನ್ನ ಬಲಪಡಿಸಲು ಹಾಗೆಯೇ ಅರಿವಿನ ಸಾಮರ್ಥ್ಯವನ್ನ ಹೆಚ್ಚಿಸಲು ಕೂಡ ಸಹಕಾರಿ. ಜೀವಿತಾವಧಿಯನ್ನ ವಿಸ್ತರಿಸುತ್ತೆ. ಉಪವಾಸವು ಮಾನವರಲ್ಲಿ ದೀರ್ಘಾಯುಷ್ಯ ಮತ್ತು ವಯಸ್ಸಾದ ಮೇಲೆ ಗಮನಾರ್ಹ ಆರೋಗ್ಯ ಪರಿಣಾಮ ಬೀರುತ್ತೆ. ಕ್ಯಾನ್ಸರ್ ತಡೆಗಟ್ಟುವಿಕೆ. ಉಪವಾಸ ಕ್ಯಾನ್ಸರ್ ಉಂಟು ಮಾಡುವ ಜೀವಕೋಶಗಳ ಬೆಳವಣಿಗೆಯನ್ನು ತಡೆಯಲು ಕೂಡ ಸಹಕಾರಿ. ಹೀಗೆ ಉಪವಾಸವು ಇಷ್ಟೆಲ್ಲ ಬಗೆ ಬಗೆಯ ಆರೋಗ್ಯ ಪ್ರಯೋಜನಗಳನ್ನ ಒಳಗೊಂಡಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.